ವಿಶ್ವ ಕಂಡ ಏಕೈಕ ಉಕ್ಕಿನ ಮಹಿಳೆ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರ ಬಗ್ಗೆ ಟ್ವಿಟರ್ನಲ್ಲಿ ಅವಹೇಳನ ಮಾಡಿ ದೇಶದ ಮಹಿಳೆಯರಿಗೆ ಅವಮಾನ ಮಾಡಿದ್ದಾರೆ. ಇದು ಸಹಿಸುವ ಕಾರ್ಯವಲ್ಲ ಎಂದು ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಜಂಬಡ ಸೋಮಣ್ಣ ತಿಳಿಸಿದರು. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಯುವ ಘಟಕದ ಅಧ್ಯಕ್ಷರಾದ ಪಟ್ಟಡ ರಕ್ಷಿತ್ ಖಂಡನೆ ವ್ಯಕ್ತಪಡಿಸಿದರು. ಬಿಜೆಪಿಗರು ದೇಶ ಕಂಡ ಮಹಾನ್ ಚೇತನ ಭಾರತದ ಮಾಜಿ ಪ್ರಧಾನಿ ದಿವಂಗತ ಇಂದಿರಾ ಗಾಂಧಿಯವರ ಭಾವಚಿತ್ರವನ್ನ ಹಿಟ್ಲರ್ಗೆ ಹೋಲಿಕೆ ಮಾಡಿ ತಿದ್ದಿ ತಿರುಚಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಯಬಿಟ್ಟಿದ್ದು ಬಿಜೆಪಿಯ ಹೀನ ಕೃತ್ಯವನ್ನ ಖಂಡಿಸುತ್ತೇನೆ. ಬೇಟಿ ಪಡಾವೋ ಬೇಟಿ ಬಚಾವೋ ಎಂದು ನುಡಿಯುವ ಬಿಜೆಪಿಗರ ಮನಸ್ಥಿತಿಗೆ ದೇಶದ ಎಲ್ಲ ಮಹಿಳೆಯರು ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸಲಿದ್ದಾರೆ. ಈ ರೀತಿಯ ಕೃತ್ಯವನ್ನು ತಕ್ಷಣ ನಿಲ್ಲಿಸಿ ದೇಶದ ಮಹಿಳೆಯರ ಕ್ಷಮೆ ಯಾಚಿಸಿ ಎಂದು ರಕ್ಷಿತ್ ಹೇಳಿದರು.
ಹಾಗೆ ಬಿಜೆಪಿಯವರು ಏನು ಯಾವಾಗಲೂ ಹೇಳ್ತಾ ಇರ್ತಾರೆ, ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ. ಅವ್ರು ಏನು ಈ ಸ್ಟೇಟ್ಮೆಂಟ್ನ ಇಡೀ ಜಗತ್ತಿನಿಡೀ ಹೇಳ್ಕೊಂಡು ಸುತ್ತಾಡ್ತಾರೆ. ಅವರು ಅದೇ ಸ್ಟೇಟ್ಮೆಂಟ್ಗೆ ಒಂದು ಕಾಂಟ್ರಾಡಿಕ್ಟ್ ಆಗಿ ಒಂದು ಫೋಟೋ ರಿಲೀಸ್ ಮಾಡಿದ್ದಾರೆ ಅವರ ಸಾಮಾಜಿಕ ಜಾಲತಾಣದಲ್ಲಿ. ಬಹುಶಃ ಇಡೀ ಜಗತ್ತು ಕಂಡಂತಹ one of the most powerful lady ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅವ್ರನ್ನ ಇವತ್ತು ತುಂಬ ಅವಹೇಳನಕಾರಿ ಚಿತ್ರ ಮಾಡಿಬಿಟ್ಟು ಅವರು ಪ್ರಚಾರ ಮಾಡಿದ್ದಾರೆ. ಇದು ಬಿಜೆಪಿಯವರು ಬರೀ ಕಾಂಗ್ರೆಸ್ ಅಥವಾ ಇಂದಿರಾ ಗಾಂಧಿಗೆ ಮಾಡಿರೋ ಅವಮಾನ ಅಲ್ಲ, ಇದು ಇಡೀ ವಿಶ್ವದಾದ್ಯಂತ ಇರೋ ಎಲ್ಲ ಮಹಿಳೆಯರಿಗೂ ಮಾಡಿರುವಂಥ ಒಂದು ಅವಮಾನ. ಇದಕ್ಕೆ ಎಲ್ಲ ಮಹಿಳೆಯರು ಬೇಸರಗೊಂಡಿದ್ದಾರೆ. ಅವರಿಗೆ ಯುವ ಕಾಂಗ್ರೆಸ್ ವತಿಯಿಂದ ನಾವು ಸಂತಾಪನ ಸೂಚಿಸ್ತೀವಿ. ಹಾಗೆ ತಕ್ಕ ಸಮಯದಲ್ಲಿ ಮಹಿಳೆಯರು ಬಿಜೆಪಿಗರಿಗೆ ಅವರಿಗೆ ಒಂದು ಅವರ ಕಷ್ಟ ಕಾಲದಲ್ಲಿ ಅವ್ರಿಗೆ ಬುದ್ಧಿ ಕಲಿಸ್ತಾರೆ ಅಂತ ಹೇಳೋಕ್ಕೂ ಇಷ್ಟಪಡ್ತೀನಿ. ಅದೇ ರೀತಿ ಬಿಜೆಪಿಗರು ಮುಂದೆ ಈ ಥರ ಸ್ಟೇಟ್ಮೆಂಟ್ಸ್, ಈ ಥರ ಪೋಸ್ಟರ್ಸ್ ರಿಲೀಸ್ ಮಾಡೋ ಮೊದಲು ಅವರು ಅವರ ಲೇಡಿ ವಿಂಗ್ ಇದೆ, ಅವರ ಮಹಿಳಾ ಘಟಕ ಇದೆ, ಅವ್ರನ್ನ ಒಂದ್ಸಲ ಯೋಚನೆ ಮಾಡಿಕೊಂಡು ಅವ್ರ ಕೈಯಲ್ಲಿ ಒಂದು ಸಜೆಷನ್ ತಗೊಂಡ್ರೆ ಅವ್ರಿಗೆ ಒಳ್ಳೇದು. ಯಾಕಂದ್ರೆ ಅವರಲ್ಲೂ ಮಹಿಳೆಯರಿದ್ದಾರೆ. ಇದು ಬರೀ ಕಾಂಗ್ರೆಸ್ ಅಥವಾ ಇಂದಿರಾ ಗಾಂಧಿ ಅಥವಾ ಬೇರೆ ಮಹಿಳೆಯರಿಗೆಲ್ಲ, ಬಿಜೆಪಿಯಲ್ಲಿ ಇರುವಂಥ ಮಹಿಳೆಯರಿಗೂ ಒಂದು ಅವಮಾನ ಇದು. ಅವ್ರು ಮಾಡಿರುವಂಥ ಒಂದು ಏನು ಕೃತ್ಯ ಇದೆ, ಅದು ಬಿಜೆಪಿಗರಿಗೂ ಮಾಡಿರುವಂಥ ಅವಮಾನ. ಏನು ಯಾವತ್ತು ಮಾತೆ, ಭೂಮಾತೆ, ಗೋಮಾತೆ, ಮಠ, ಮಂದಿರ, ಧರ್ಮ ಗ್ರಂಥಗಳು ಎಂಬ ಪಂಚ ಮಾನದಂಡಗಳನ್ನು ಹೇಳ್ಕೊಂಡು ಮೆರೀತಾರೆ. ತಾವೇ ದೇಶದ ಉದ್ಧಾರಕರು, ತಾವೇ ತಮ್ಮಿಂದನೇ ಎಲ್ಲ ನಡೀತಾ ಇರೋದು ಅಂತ ಹೇಳ್ಕೊಂಡು ಸುತ್ತಾಡ್ತಾರೆ. ಅವರು ಅದಕ್ಕೆ ಒಂದು ಅವ್ರು ಮಾಡಿರೋ ಕೃತ್ಯಕ್ಕೆ ಒಂದು ನೈತಿಕ ಹೊಣೆಯನ್ನು ಹೊತ್ಕೊಂಡು ಅವರ ಏನು ಸ್ಟ್ಯಾಂಡ್ಸ್ ಇದೆ ಅದಕ್ಕೆ ಒಂದು ನಿಂತ್ಕೊಂಡು ಅವ್ರು ಮಾಡಿರೋ ಕೃತ್ಯಕ್ಕೆ ಕ್ಷಮೆ ಕೇಳ್ಬಿಟ್ಟು ಇಂದಿರಾ ಗಾಂಧಿ ಅವರಿಗೆ ಏನು ಅಪಮಾನ ಮಾಡಿದ್ದಾರೆ ಅದಕ್ಕೆ ಕ್ಷಮೆ ಕೇಳಬೇಕೆಂದು.
ನಮಸ್ಕಾರ, ನಾನು ಜಂಬಡ ಸೋಮಣ್ಣ ಅಂತೇಳಿ, ಕೊಡಗು ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಹಾಗೂ ನನ್ನ ಎಡಗಡೆಯಲ್ಲಿ ರಕ್ಷಿತ್ ಚಂಗಪ್ಪ ಅಂತೇಳಿ, Virajpet MLA Assembly Youth Congress president ಇದ್ದಾರೆ. ನನ್ನ ಬಲಗಡೆಯಲ್ಲಿ ಧ್ಯಾನ್ ದೇವ ಅಂತೇಳಿ, block president, Ponnampet block Youth Congress president ಇದ್ದಾರೆ. ಹಾಗೂ ಅದೇ ರೀತಿ ಇವರು ಸುಫಾನ್ ಅಂತೇಳಿ ನಮ್ಮ ಅಸೆಂಬ್ಲಿ ವೈಸ್ ಪ್ರೆಸಿಡೆಂಟ್.
ಆಯುಬ್ ಅಂತ ಹೇಳಿ, ಅವರು ಕೂಡ ನಮ್ಮ ಯೂತ್ ಕಾಂಗ್ರೆಸ್ ಯುವ ಮುಖಂಡರು. ಹಾಗೂ ಇವರು ಮುತ್ತಣ್ಣ ಅಂತ ಹೇಳಿ ನಮ್ಮ ಬಲಭಾಗದಲ್ಲಿ ಕೊನೆಗೆ ಕೂತಿರೋರು ನಮ್ಮ District Youth Congress Vice President. ಇವತ್ತು ನಾವು ಈ ಪತ್ರಿಕಾಗೋಷ್ಠಿ ಕರೆದಿರುವಂಥ ವಿಚಾರ ಏನಂದ್ರೆ ಸರ್, ಇವತ್ತು ನಾವೆಲ್ಲ ನೋಡಿರ್ಬೋದು, ಇವತ್ತು ಟ್ವಿಟರ್ ಅಲ್ಲಿ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಬಿಜೆಪಿಗರು ನಮ್ಮ ಎಕ್ಸ್ ಅಕೌಂಟ್ನಲ್ಲಿ ನಮ್ಮ ಮಾಜಿ ಪ್ರಧಾನಮಂತ್ರಿ ಆದ ಇಂದಿರಾ ಗಾಂಧಿ ಉಕ್ಕಿನ ಮಹಿಳೆ ಅಂತ ಏನು ಹೇಳ್ತೀವಿ ನಾವು, ಇದು ನಾವು ಕೊಟ್ಟ ಬಿರುದಲ್ಲ, ಅಮೆರಿಕನ್ಗಳು ಕೊಟ್ಟಂತ ಬಿರುದು ಉಕ್ಕಿನ ಮಹಿಳೆ ಅಂತ ಹೇಳಿ. ಅವರ ಒಂದು ಕಾರ್ಟೂನ್ ಅನ್ನ ಮಾಡಿ ಅದಕ್ಕೆ ಹಿಟ್ಲರನ್ನ ಹೋಲಿಕೆ ಮಾಡಿದ್ದಾರೆ. ನಿಜವಾಗ್ಲೂ ಇದು ಭಾವಚಿತ್ರವನ್ನು ಹಿಟ್ಲರ್ಗೆ ಹೋಲಿಕೆ ಮಾಡಿದ್ದಾರೆ. ನಿಜವಾಗ್ಲೂ ಇದು ಒಂದು ಕಿಡಿಗೇಡಿತನದ ಒಂದು ವಿಚಾರ ಮಾಡಿರೋದು ಬಿಜೆಪಿಯವರು. ಇದೇ ಇಂದಿರಾ ಗಾಂಧಿ ಅವರು ತಮಗೆಲ್ಲ ಗೊತ್ತಿರ್ಬೋದು, ನಮ್ಮ ವರ್ಲ್ಡ್ಸ್ ಲಾರ್ಜೆಸ್ಟ್ ಸರೆಂಡರ್ ಅಂತ ಹೇಳ್ತೀವಿ ನಾವು, ಆರ್ಮಿ ಸರೆಂಡರ್ ಮಾಡಿರೋದು. ಅದು ಮುಕ್ತಿ ವಾಹಿನಿ ಅಂತ ಹೇಳಿ ಒಂದು ಆಪರೇಷನ್ ಕಂಡಕ್ಟ್ ಮಾಡಿರ್ತಾರೆ. ಅದು ಬಾಂಗ್ಲಾದೇಶನ ಸಪರೇಷನ್ ಮಾಡಿ, ಈಸ್ಟ್ ಪಾಕಿಸ್ತಾನ ಡಿವೈಡ್ ಮಾಡಿ ಬಾಂಗ್ಲಾದೇಶನ ಮಾಡಿರುವಂತ ಒಂದು ಆಪರೇಷನ್. ಅದರಲ್ಲಿ 93,000 ಸೋಲ್ಜರ್ಸ್ ಸರೆಂಡರ್ ಮಾಡಿದ್ರು. ಇದು ವರ್ಲ್ಡ್ಸ್ ಲಾರ್ಜೆಸ್ಟ್ ಸರೆಂಡರ್ ಅಂತ ಕೂಡ ಹೇಳ್ತೀವಿ ನಾವು. ಅದೇ 1971 ಆಗಿರುವಂತ ಒಂದು ಸರೆಂಡರ್ ಇದು. ಇದೇ ಇವತ್ತು ಆಪರೇಷನ್ ಸಿಂಧೂರ್ ಅಂತ ಮಾಡಿದ್ರು. ಈ ಮಾಡಿದಂಥ ಸಂದರ್ಭದಲ್ಲಿ ಅಮೆರಿಕದಲ್ಲಿ ಕೂತು, ವೈಟ್ ಹೌಸ್ ನಲ್ಲಿ ಕೂತಂತ ಅಮೆರಿಕದ ಅಧ್ಯಕ್ಷರು ಫೋನ್ ಮಾಡಿ ನರೇಂದ್ರ ಮೋದಿಗೆ ಹೇಳ್ತಾರೆ, ಸರೆಂಡರ್ ಮಾಡ್ಬಿಡಪ್ಪ ಸಾಕು, ಇವತ್ತು ಯುದ್ಧ ಸೀಸ್ ಫೈರ್ ಮಾಡ್ಬಿಡು ಸಾಕು ಅಂತ ಹೇಳ್ತಾರೆ. ಇವರು ಇಮಿಡಿಯೇಟ್ ಆಗಿ ಫೋನ್ ಕಾಲ್ ಬಂದ ಕೂಡಲೇ ಸೀಸ್ ಫೈರ್ ಮಾಡ್ತಾರೆ. ನಿಜವಾಗ್ಲೂ ನಾಚಿಕೆಗೇಡಿತನದ ವಿಚಾರ ಇದು. ಅದೇ ಒಂದು ಮಹಿಳೆ ತನ್ನ ಒಂದು ಅಧಿಕಾರವನ್ನು ಯಾವ ತರದಲ್ಲಿ ಒಂದು ಉಪಯೋಗ ಮಾಡಿಕೊಂಡು ಭಾರತ ರಾಷ್ಟ್ರವನ್ನು ಮುನ್ನಡೆಸ್ಕೊಂಡು ಹೋಗ್ತಾರೆ ಅಂತ ಹೇಳುವಂತ ಒಂದು ವಿಚಾರ ತಾವು ನೋಡ್ಬೋದು. ಅದೇ ಒಂದು ಮಹಿಳೆಗೆ ಇವರು ಇವತ್ತು ಅವಮಾನ ಮಾಡ್ತಾರೆ. ಅದಕ್ಕೆ ನಾವು ಇವತ್ತು ಯೂತ್ ಕಾಂಗ್ರೆಸ್ ವತಿಯಿಂದ ನಾವು ಈ ಮಾಡಿದಂತ ಪೋಸ್ಟರ್ಸ್, ಬ್ಯಾನರ್ಸ್ ಏನಿದೆ ಅವ್ರ ಮೇಲೆ ಕಠಿಣವಾದ ಕ್ರಮವನ್ನು ಕೈಗೊಳ್ಳಬೇಕು. ಹಾಗೂ ಬಿಜೆಪಿಗರು ನೈತಿಕತೆಯಲ್ಲಿ ತಾವು ರಾಜಕೀಯ ಮಾಡಿ ಹೊರತು ಈ ಅನೈತಿಕ ರೀತಿಯಲ್ಲಿ ರಾಜಕೀಯ ಮಾಡಬೇಡಿ ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಈ ಸಂದರ್ಭ ವಿರಾಜಪೇಟೆ ಬ್ಲಾಕ್ ಅಧ್ಯಕ್ಷರಾದ ಮಲ್ಲಂಡ ಧ್ಯಾನ್ ದೇವಯ್ಯ, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಉಪಾಧ್ಯಕ್ಷ ಸಫ್ವಾನ್ ಪಿಎಸ್, ಜಿಲ್ಲಾ ಉಪಾಧ್ಯಕ್ಷ ಕೋಣಿಯಂಡ ಮುತ್ತಣ್ಣ ಮತ್ತಿತರರು ಹಾಜರಿದ್ದರು.